ನಮಸ್ತೆ, ನಕ್ಷತ್ರ ಲಾಗ್ಗೆ ಸ್ವಾಗತ. ಕಳೆದ ಲಾಗಲ್ಲಿ ನಾವು ಒಂದು ಬಿಂದಿಗೆಯಿಂದ ಸೀರೆ ಹೇಗೆ ಉಡ್ಸೋದು ಅಂತ ನೋಡಿದ್ವಿ. ಆಗ ನಾನು ದೇವಿಗೆ ಹಾಕಿದಂಥ ಕಾಸಿನ ಸರ ಅದು ನಾನೇ ಪ್ರಿಪೇರ್ ಮಾಡಿದ್ದು ಅಂತ ಹೇಳಿದೆ. ಈಗ ನಾನು ಅದನ್ನು ಹೇಗೆ ಪ್ರಿಪೇರ್ ಮಾಡಿದೆ ಅಂತ ಹೇಳ್ತೀನಿ. ಇದೇ ನೋಡಿ ಆ ಕಾಸಿನ ಸರ. ಒಂದು ದೊಡ್ಡದು ಮಾಡ್ಕೊಂಡಿದ್ದೆ, ಒಂದು ಚಿಕ್ಕದು ಮಾಡ್ಕೊಂಡಿದ್ದೆ. ಈ ಕಾಸಿನ ಸರ ಎರಡಿದ್ದರೆ ಇನ್ಯಾವ ಒಡವೆನೂ ಬೇಕಾಗಿಲ್ಲ, ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ನಾನಿದೇನು ಮಾಡಿದ್ದೀನಿ ಅಂದರೆ, ಈ ಗೋಲ್ಡನ್ ಥ್ರೆಡ್ ತೊಗೊಂಡು 5 ರೂಪಾಯಿ ಕಾಯಿನ್ ಬರುತ್ತೆ. ಆ 5 ರೂಪಾಯಿ ಕಾಯಿನ್ನ ಗನ್ ಗಮ್ಮಿಂದ ಅಂಟಿಸ್ಕೊಂಡಿದ್ದೀನಿ. ಈ ರೀತಿ ಕಾಣಿಸುತ್ತೆ ಅದು. ಈ ದಪ್ಪ ಬರುತ್ತಲ್ಲ ಗೋಲ್ಡ್ ಥ್ರೆಡ್ಡು, ಆ ಥ್ರೆಡ್ ತೊಗೋಬೇಕು. ಅದು ತಗೊಂಡು ಈ ಥರ ಅಂಟಿಸ್ಕೊಂಡ್ರೆ ಕಾಸಿನ ಸರ ರೆಡಿ. ನೋಡಿ, ನಾನೀಗ ಹತ್ರದಿಂದ ತೋರಿಸ್ತೀನಿ. ಇದೇ ಗೋಲ್ಡನ್ ಥ್ರೆಡ್ಡು ಕಾಣಿಸ್ತಾ ಇದೆಯಾ? ಈ ರೀತಿ ಬರುತ್ತೆ. ಈಸಿ ಮೆಥಡು, ನೀವು ಮಾಡ್ಕೊಳ್ಳಿ. ನೋಡಿ, ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ತಯಾರು ಮಾಡ್ಕೋತೀರಾ ಅಲ್ವಾ? ಇವತ್ತಿನ ದಿನ ಸಿರಿಧಾನ್ಯದಲ್ಲಿ ಒಂದಾದ ನವಣೆ ಅಕ್ಕಿಯಿಂದ ಹೇಗೆ ಮೊಸರನ್ನ ಮಾಡೋದು ಅಂತ ನೋಡೋಣ. ಒಂದು ಮಡಕೆ ತೊಗೋತೀನಿ ನಾನು. 1 ಕಪ್ ನವಣೆ ಅಕ್ಕಿ ಹಾಕ್ಕೋತೀನಿ. 1 ಕಪ್ ನವಣೆ ಅಕ್ಕಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಬಸ್ಕೋತೀನಿ. ಅದಾದ ನಂತರ 1 ಕಪ್ ನವಣೆಗೆ ಈ 2.5 ಕಪ್ಪು ಅಥವಾ 3 ಕಪ್ಪು ನೀರು ಹಾಕ್ಕೋಬೇಕಾಗುತ್ತೆ. ಅದು ಜಾಸ್ತಿ ನೀರು ಹಿಡಿಯೋದ್ರಿಂದ 2.5-3 ಕಪ್ಪು ನೀರು ಹಾಕಿದ್ರೂ ತಡೆಯುತ್ತೆ. ಈಗ ನಾನು 2.5 ಕಪ್ಪಷ್ಟು ನೀರು ಹಾಕ್ಕೋತೀನಿ. ನೀರು ಹಾಕ್ಕೊಂಡು 2 ಕಪ್, ಇನ್ನು ಅರ್ಧ ಕಪ್ ಹಾಕ್ಕೋತೀನಿ. ಅರ್ಧ ಕಪ್ ಹಾಕ್ಕೊಂಡಾದಮೇಲೆ ಸ್ಟವ್ ಹಚ್ಕೊಂಡು ಆ ನವಣೆ ಇರೋ ಅಕ್ಕಿನ ಸ್ಟವ್ ಮೇಲೆ ಇಡ್ತೀನಿ. ಈಗ ಅನ್ನ ಆಗೋದಕ್ಕೆ ಬಿಡ್ತೀನಿ ನಾನು. ಅದು ಒಂದು ಸೈಡು ಅನ್ನ ಆಗ್ತಾ ಇರಲಿ.
ಚೆನ್ನಾಗಿ ಬೆಂದಿದೆ. ಈಗ ಪಂಗದಕ್ಕೆ ಇಡ್ತೀನಿ ನಾನು. ಒಂದು ಭಾರವಾದ ವಸ್ತುಗಳನ್ನ ಇಟ್ಬಿಟ್ಟು ಈಗ ರೆಡಿಯಾಗಿದೆ. ಬೆಂದಿದೆಯಾ ನೋಡೋಣ. ಚೆನ್ನಾಗಿ ಬೆಂದಿದೆ. ಈಗ ಒಂದು ಬಾಣಲಿ ತಗೊಂಡು ಅದಕ್ಕೆ ಅನ್ನ ರೆಡಿ ಮಾಡಿದ್ವಲ್ಲ, ಆ ಅನ್ನನ ಹಾಕ್ಕೋತೀನಿ. ಅನ್ನ ಹಾಕ್ಕೊಂಡು ಇದನ್ನು ನಾವು ಆರೋದಕ್ಕೆ ಬಿಡಬೇಕು. ನಂತರ ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡೋಣ. ಒಗ್ಗರಣೆಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ಶುಂಠಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ದಾಳಿಂಬೆ, ಒಂದು ಈರುಳ್ಳಿ, ಇಷ್ಟು ಪದಾರ್ಥನ ತೊಗೊಂಡಿದ್ದೀನಿ. ಇಷ್ಟು ಪದಾರ್ಥ ತೊಗೊಂಡು ನಾನೀಗ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದಾಳಿಂಬೆ ಬಿಡಿಸಿಟ್ಕೊಂಡಿದ್ದೀನಿ, ಶುಂಠಿ ಜಜ್ಜಿಟ್ಕೊಂಡಿದ್ದೀನಿ. ಆಗ ನಾನು ಈ ಮೂರು ಪದಾರ್ಥ ತೋರಿಸಿರ್ಲಿಲ್ಲ. ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಈ ಮೂರು ಪದಾರ್ಥನೂ ಇರಲೇಬೇಕು. ಇಷ್ಟು ಪದಾರ್ಥ ಇಟ್ಕೊಂಡಿದ್ದೀನಿ. ಈಗ ಒಲೆ ಹಚ್ಕೊಳ್ಳೋಣ. ಒಲೆ ಹಚ್ಚಾದ್ಮೇಲೆ ಒಗ್ಗರಣೆ ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋದ. ಸ್ವಲ್ಪ ಎಣ್ಣೆ ಆದಮೇಲೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ನಂತರ ಶುಂಠಿ, ಜಜ್ಜಿದಂಥ ಶುಂಠಿ ಹಾಕ್ಕೊಂಡು ಮಜ್ಜಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಸ್ವಲ್ಪ ಹುರಿಬೇಕು ಎಣ್ಣೆಯಲ್ಲಿ. ಅದಾದ ನಂತರ ಕರಿಬೇವು ಹಾಕ್ಕೋತೀನಿ. ಕರಿಬೇವು ಹಾಕಿದ್ಮೇಲೆ ಸ್ವಲ್ಪ ಹುರ್ಕೋತೀನಿ. ಹುರಿದಾದ್ಮೇಲೆ ಕಡಲೆಬೇಳೆ, ನಂತರ ಹೆಸರುಬೇಳೆ, ಉದ್ದಿನಬೇಳೆ, ಈ ಮೂರು ಪದಾರ್ಥ ಹಾಕ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಹುರಿದಾಗಿದೆ. ಈ ಬಾಣಲಿನಲ್ಲಿ ಅನ್ನ ಹಾಕ್ಕೊಂಡಿದ್ವಲ್ಲ, ಅದು ಆರಿದೆ. ಈಗ ನಾವು ಅದಕ್ಕೆ ಮೊಸರು ಹಾಕ್ಕೊಳ್ಳೋಣ. ನಾನು ಅರ್ಧ ಲೀಟರ್ ಮೊಸರು ತೊಗೊಂಡಿದ್ದೀನಿ. ಅದ್ರಲ್ಲಿ ಸ್ವಲ್ಪ ಅರ್ಧ ಹಾಕ್ಕೋತೀನಿ. ಅದಾದಮೇಲೆ ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಅದನ್ನೆಲ್ಲ ಅದಕ್ಕೆ ಆ್ಯಡ್ ಮಾಡೋದ. ಅದಾದಮೇಲೆ ಈರುಳ್ಳಿ ಹಾಕ್ತೀನಿ. ಹಸಿ ಈರುಳ್ಳಿ ಹಾಗೆ ಹಾಕ್ತೀನಿ ನಾನು, ಎಣ್ಣೆನಲ್ಲಿ ಫ್ರೈ ಮಾಡಿಲ್ಲ ನಾನು. ಹಸಿ ಈರುಳ್ಳಿ ಹಾಕ್ಕೊಂಡು ದಾಳಿಂಬೆ ಹಾಕ್ಕೊಳ್ಳೋಣ. ದಾಳಿಂಬೆ ಹಾಕಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಾಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡೋದ. ಸ್ವಲ್ಪ ನೀರು ಹಾಕ್ಕೋತೀನಿ. ಗಟ್ಟಿ ಮೊಸರು ಹಾಕಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಸರ್ವಿಂಗ್ ಪ್ಲೇಟ್ ತೊಗೊಂಡು ಅದಕ್ಕೆ ಹಾಕ್ಕೋತೀನಿ. ಅದಾದ ನಂತರ ನವಣೆ ಮೊಸರನ್ನ ರೆಡಿ ಆಗಿದೆ. Thank you.